ನಮಗೆಲ್ಲ ಗೊತ್ತಿದೆ ಅಕ್ಟೋಬರ್ ಹತ್ತೊಂಬತ್ತನೇ ತಾರೀಕು ಬಿ ಡಿ ಸಿ ಬ್ಯಾಂಕಿನ ಚುನಾವಣೆ ಇದೆ ಅದರ ನಿಮಿತ್ತವಾಗಿ ಈಗಾಗಲೇ ಎಲ್ಲ ಕಡೆನ ಹೋಗಿ ಸಭೆ ಮಾಡಿ ಅಭ್ಯರ್ಥಿಗಳನ್ನು ಘೋಷಣೆ ಮಾಡಿ ಎಲ್ಲ ಕಡೆ ಇಲೆಕ್ಷನ್ ಅಂದರೆ ತಯಾರಿ ಶುರುವಾಗಿದೆ ಅದರಂತೆ ಸವದತ್ತಿ ಎರಡುಗಟ್ಟು ಒಂಥರ ಜೋರು ಜಿಲ್ಲಾ ದೀತಿ ಚುನಾವಣೆ ಲಕ್ಷನ್ ಬಂದು ನಿಂತಿತ್ತು ಸವದತ್ತಿ ಇರ್ಬೋದು ಎರಗಟ್ಟೆ ಇರ್ಬೋದು ಇದನ್ನೆಲ್ಲ ಗಮನದಲ್ಲಿಕ್ಕಂದರೆ ಜಿಲ್ಲಾ ಎಲ್ಲ ಮುಖಾಂತರ ಉಸ್ತುವಾರಿ ಸಚಿವ ಸನ್ಮಾನ ಅಹೀಶ್ ಜಾರಕಿಹೊಳಿ ಅವರು ಪ್ರಭಾಕರ್ ಸೂರ್ಯ ಸಾಹವ್ರು ಅನ್ನ ಸರ್ ರಮೇಶ್ ಜಾರಕಿಹೊಳಿ ಎಲ್ಲರೂ ಚರ್ಚೆ ಮಾಡಿ ಸೊ ಈಗ ಈ ಸಾರ್ವಜನಿಕ ಚುನಾವಣೆ ಪಾರ್ಟಿ ಸಿಂಬಾಲ್ ಮೇಲೆ ಆ ಇದೆ ಆದರೆ ಕೋಆಪ್ರೇಟಿವ್ ಚುನಾವಣೆ ಏನಾರ ಆತಂದ್ರೆ ಅದರ ಎಫೆಕ್ಟ್ ನೇರವಾಗಿ ರೈತರಿಗೆ ಆಗ್ತೈತೆ ಈಗ ಒಂದು ನಲ್ವತ್ತು ಸೊಸೈಟಿ ಇರ್ತಾವ ರೀ ಒಂದು ಮೂವತ್ತು ಒಬ್ಬರು ಕಡಿತಾವೆ ಹತ್ತು ಮತ್ತೊಬ್ಬರು ಕಡಿತಾವೆ ಇದಕ್ಕೆ ಚುನಾವಣೆ ಆತಂದ್ರೆ ನೇರವಾಗಿ ರೈತರಿಗೆ ಎಫೆಕ್ಟ್ ಆಗ್ತೈತಿ ಆ ಥರ ಆಗೋದು ಬೇಡ ಯಾಕಂದ್ರೆ ಸರ್ಕಾರ ಚುನಾವಣೆಯಲ್ಲಿ ರಾಜಕೀಯ ಮಾಡೋದು ಬೇಡ ಸೊ ಸವದತ್ತಿ ಹಾಗೂ ಎರಗಟ್ಟಿ ಭಾಗದ ರೈತರ ಹಿತದೃಷ್ಟಿ ಇಟ್ಕೊಂಡ್ರೆ ಈ ಚುನಾವಣೆ ಹಿಂಗಾರು ಮಾಡಿ ಸಮಾಜದಲ್ಲಿ ಶಾಂತಿ ಮಾಡಬೇಕಂತೇಳಿ ನಮಗೆಲ್ಲರಿಗೂ ಇಚ್ಛೆ ಆಸೆ ಐತೆ ಸೊ ಅದರ ಹೊಂದಾಣಿಕೆ ಬರದಾಯಿತು ಆದರೂ ದೇವರ ಆಶೀರ್ವಾದದಿಂದ ಜನರೆಲ್ಲರ ಆಶೀರ್ವಾದದಿಂದ ಮಾನ್ಯ ಶಾಸಕರಾದವರು ವಿಪಾಕ್ಷಣಿ ಅವರು ಬಂದು ಅವರು ಬಂದು ಬಟ್ ಬಂದು ಎಲ್ಲ ಚರ್ಚೆ ಮಾಡಿ ಸೊ ಇತರವಾಗಿ ಚುನಾವಣೆ ಮಾಡಿದ್ರೆ ನೇರವಾಗಿ ರೈತ ಎಫೆಕ್ಟ್ ಬೇಡ ಒಂದು ಕಮ್ಮಿ ಹೋಗೋಣ ಎಫೆಕ್ಟ್ ಬಂದು ನಾವು ಎಲ್ಲರೂ ಉಸ್ತುವಾರಿ ಮಂತ್ರಿಯವರು ಅಂದರೆ ಅವರಿಗೆ ಅನುಮತಿ ತಗೊಂಡು ಇವತ್ತು ಎರಡುಗಟ್ಟೆಯಲ್ಲಿ ಒಂದು ಇದಕ್ಕೆ ಈ ಸಭೆ ಬರುತ್ತ ಮುಂಚೆ ನಮ್ಮ ಅಧೀಪ್ ದೇಶದ ಜನರ ಮನೆಗೆ ಹೋಗಿ ಅವ್ರ ಗುಂಪಿನೆಲ್ಲ ಸಭೆ ಮಾಡಿ ಅವರ ಅನುಮತಿ ತಗೊಂಡು ಅವರೆಲ್ಲರೂ ಒಪ್ಪಿಗೆ ಇವತ್ತಿನ ಪ್ರಮುಖವಾದಂಥ ಘೋಷಣೆ ಮಾಡ್ತಾ ಇದ್ರಿ ಅಂದರೆ ಎರಡೂ ಚುನಾವಣೆ ಆಗಬಾರ್ದು ಸೌದತ್ತಿ ಎರಗಟ್ಟಿ ಅವಿರೋಧ ಆಯ್ಕೆ ಆಗಬೇಕು ಎರಗಟ್ಟಿಂದ ವಿಶ್ವಾಸ ವೈದ್ಯವರು ಡಿ ಸಿ ಸಿ ಬ್ಯಾಂಕ್ ಆಯ್ಕೆ ಆಗಬೇಕು ಅದಕ್ಕೆ ಅತಿ ದೇಶ ಸಂಪೂರ್ಣ ಸಹಕಾರ ಕೊಟ್ಟು ಅನ್ನೋ ಮಾತನ್ನು ನಮಗೆ ಭರವಸೆ ಕೊಟ್ಟರು ಅದಕ್ಕೆ ನಾವೆಲ್ಲರೂ ಕೂಡಿ ಅವಿರೋಧ ಆಯ್ಕೆ ಮಾಡಲಿಕ್ಕೆ ಮಾನ್ಯ ಶಾಸಕರ ಎರಗಟ್ಟಿ ಭಾಗದಿಂದ ಇನ್ನು ಸವದತ್ತಿ ಭಾಗದಿಂದ ಸೊ ನಮ್ಮ ವಿಪಾಕ್ಷಿ ಮಹಾಮಿಯವ್ರಿಗೆ ಅವರಿಗೆಲ್ಲ ಅಲ್ಲಿದ್ದಂಥ ನಮ್ಮ ಅವರೆಲ್ಲ ಸಹಕಾರ ಮಾಡಿ ಸೊ ಅವರು ಆ ಪ್ರಭುನವರು ಅವರೆಲ್ಲರೂ ಸೇರಿ ಸಹಕಾರ ಕೊಟ್ಟು ವಿರಪಾಕ್ಷಿ ಮಾಮಿಯವ್ರಿಗೆ ಸೌದತ್ತಿಂದ ಅವಿರೋಧ ಆಯ್ಕೆ ಮಾಡೋದು ಸೊ ಇಲ್ಲಿ ವೈದ್ಯವಾಗಿ ಮಾಡಿ ಡಿ ಸಿ ಸಿ ಬ್ಯಾಂಕ್ ಸಮಾಜದಲ್ಲಿ ಶಾಂತಿ ಇಲೆಕ್ಷನ್ ಆಗಬೇಕು ಮುಂದಿನ ದಿನ ಅಂದರೆ ಎರಡೂ ಭಾಗದ ರೈತರಿಗೆ ಈ ಬ್ಯಾಂಕಿನ ಆಡಳಿತ ಮಂಡಳಿ ಸದಸ್ಯರು ಇಲೆಕ್ಟ್ ಆಗಿ ಹೋದ ಬ್ಯಾಂಕ್ ಮುಖಾಂತರ ಹಿಂದೇನೆಲ್ಲ ನಮ್ಗೆ ಹಿಂದಿನ ದಿವಂಗತ ಆನಂದ್ ಮಾಮನಿಯವ್ರಿಗೆ ಕೆಲಸ ಮಾಡಿದರು ಅವ್ರಿಗೆ ಹೆಚ್ಚು ಕೆಲಸ ಇವರೆಲ್ಲ ಇಬ್ಬರು ನಿರ್ದೇಶಕರು ಮಾಡಿ ರೈತರಿಗೆ ಒಳ್ಳೆಯ ಕೆಲಸ ಮಾಡಬೇಕು ನಮ್ಗೆ ಇಷ್ಟ ಅದೇ ಇದನ್ನೆಲ್ಲ ಗಮನದಲ್ಲಿ ಇಟ್ಕೊಂಡು ಅವಿರೋಧ ವಿರೋಧ ಆಯ್ಕೆ ಮಾಡ್ತಾಯಿದ್ವಿ ಮತ್ತು ಸೌದತ್ತಿ ಹರಗಟ್ಟಿ ತಾಲೂಕಿನ ಎಲ್ಲ ಪಕ್ಷದ ಮುಖಂಡ್ರೆ ಎಲ್ಲ ಪಾರ್ಟಿ ಪಕ್ಷದ ಮುಖಂಡರು ತಮ್ಮ ಮಾಧ್ಯಮ ಸ್ನೇಹಿತರ ಮುಖಾಂತರ ವಿನಂತಿ ಮಾಡ್ಕೊತೀನಿ ಈ ಥರ ನಾವು ಒಂದು ನಿರ್ಣಯ ತಗೋತಾಯಿದ್ರು ಅದಕ್ಕೆಲ್ಲ ಸಂಪೂರ್ಣ ಎಲ್ಲರೂ ಸಹಕಾರ ಕೊಡ್ಬೇಕಂತ ಹೇಳಿ ತಮ್ಮ ಮುಖಾಂತರ ವಿನಂತಿ ಮಾಡಿಕೊಂಡು ಎರಡೂ ಅಂದರೆ ಸವದತ್ತಿ ಹರಗತಿ ಅವಿರೋಧ ಆಯ್ಕೆ ಆಗಿತ್ತು ಅಂತಂದರೆ ಬ್ಯಾಂಕಿಗೂ ಒಳ್ಳೆಯದಾಗ್ತೈತಿ ತಾಲೂಕಿಗೂ ಒಳ್ಳೇದಾಗ್ತೈತಿ ಅಂತ ಇದೆಲ್ಲ ಯಾಕಂದ್ರೆ ಈ ಎರಡು ಸೀಟ್ ಗಂಡು ನಾ ಈಗಾಗಲೇ ಮಾಧ್ಯಮದ ಮುಖಾಂತರ ಸಾಕಷ್ಟು ಹೇಳಿದೀನಿ ನಾವೆಲ್ಲರೂ ಜನರ ಆಶೀರ್ವಾದದಿಂದ ದೇವರ ಆಶೀರ್ವಾದ ಈ ಸಲ ಹದಿನಾರಲ್ಲಿ ಹದಿನೇಳು ಸೀಟ್ ನಾವು ಗೆದ್ದೆ ಗೆಲ್ತೀವಿ ಮತ್ತು ಹನ್ನೆರಡು ಸೀಟ್ ಎತ್ತ ನಂತರ ನಾವು ಖಂಡಿತವಾಗಿ ಅಧ್ಯಕ್ಷ ಉಪಾಧ್ಯಕ್ಷ ನಂದರ್ ಗುಂಪಿನವ್ರು ಮಾಡ್ಕೋತೀವಿ ಅದರಿಂದ ಮುಂದಿನ ದಿನ ಈಗ ಆರೂವರೆ ಸಾವಿರ ಕೋಟಿ ಬ್ಯಾಂಕ್ ಇರೋದನ್ನ ಎಲ್ಲ ಬೇಕಂದ್ರೆ ನೀವು ಗೊತ್ತಿದ್ದಂಗೆ ಸುಮಾರು ನೂರು ವರ್ಷನ ಬ್ಯಾಂಕ್ ಈಗ ಶತಮಾನೋತ್ಸವ ಆಚರಣೆ ಸಂದರ್ಭದಲ್ಲಿ ನಾವು ದಿವಿ ಈಗ ನಾವು ಎಲ್ಲ ಕೂಡಿ ಅರವತ್ತೈದು ಸಾವಿರ ಆರು ಸಾವಿರದ ಐದುನೂರು ಕೋಟಿ ಅದರ ಡಿಪಾಸಿಟ್ ಕರೆದಿರಿ ಸಾಲ ಮೂರು ಸಾವಿರದ ನಾಲ್ಕುನೂರು ಕೋಟಿ ಜೀರೋ ಪರ್ಸೆಂಟ್ ಕೊಟ್ಟಿದ್ವಿ ಮುಂದಿನ ದಿನ ಮಾದಲ್ಲಿ ಇದೇ ಬ್ಯಾಂಕು ಹತ್ತು ಸಾವಿರ ಕೋಟಿಗೆ ಐದು ವರ್ಷ ಡಿಪಾಸಿಟ್ ಹೋಗ್ಬೇಕು ರೈತರಿಗೆ ಇನ್ನೂ ಹೆಚ್ಚಿನ ಸಾಲ ಬರಬೇಕು ಯಾಕಂದ್ರೆ ಜೀರೋ ಪರ್ಸೆಂಟ್ ಸಾಲ ರೈತರಿಗೆ ಭಾಳ ಅನುಕೂಲ ಆಗ್ತೈತಿ ಇಂಥ ಒಳ್ಳೆ ಒಳ್ಳೆ ಸ್ಕೀಮ್ ಎಲ್ಲ ಇಟ್ಕೊಂಡು ಎಷ್ಟು ಆಗ್ತದೆ ಬೆಳಗಾವ್ ಜಿಲ್ಲೆಯಲ್ಲಿ ಎಲ್ಲ ಸ್ಕೀಮ್ನ ಅವಿರೋಧ ಆಯ್ಕೆ ಮಾಡೋಕ್ಕೆ ಪ್ರಯತ್ನ ಮಾಡ್ತೀವಿ ಅನಿವಾರ್ಯ ಬಂದಲ್ಲಿ ಚುನಾವಣೆ ಮಾಡ್ತೀವಿ ಅದಕ್ಕೆ ಇದಕ್ಕೆಲ್ಲ ಇದು ಇದೇನು ಸೌದತ್ತಿ ಎರಗಟ್ಟಿ ಅವಿರೋಧ ಆಯ್ಕೆ ಮಾಡಲು ಭಾಳ ಜನ ಸಹಕಾರ ಕೊಟ್ಟಿದ್ದಾರೆ ಅಂದರೆ ನಮ್ಮ ಎರಗಟ್ಟಿ ಭಾಗದವರು ಸವದತ್ತಿ ಭಾಗದವರು ವಿಶೇಷವಾಗಿ ಮಾನ್ಯ ಶಾಸಕರು ವಿಪಕ್ಷ ಎಲ್ಲ ಏನು ಈ ಸಹಕಾರ ಅವರೋಧ ಆಯ್ಕೆ ಮಾಡಲಿಕ್ಕೆ ಸಹಕಾರ ಕೊಡ್ತಾಯಿದ್ದಾರೆ ಅವ್ರು ತಮ್ಮ ಮುಖಾಂತರ ಅನಂತ ಅನಂತ ಕೋಟಿ ಅವ್ರಿಗೂ ಧನ್ಯವಾದ ಹೇಳ್ತೀನಿ ಮುಂದಿನ ಖಂಡಿತ ಒಳ್ಳೇದಾಗ್ತೈತಿ ಇದು ಇವತ್ತೆಲ್ಲ ನಾವು ಮೀಟಿಂಗ್ ಮಾಡಿ ಅವ್ರದೆಲ್ಲ ಅನುಮತಿ ತಗೊಂಡು ಇವತ್ತು ಘೋಷಣೆ ಮಾಡ್ತೇವೆ ಇದರ ಜೊತೆಗೆ ಎಲ್ಲ ನಮ್ಮಂದ್ರೆ ಬಿ ಜೆ ಪಿ ಕಾರ್ಯಕರ್ತರು ಅಂದರೆ ಅವ್ರಿಗೆ ನಮ್ಮ ಅಜಿತ್ ದೇಸಾಯ್ಗೆ ಯಾಕಂದರೆ ಅವ್ರಿಗೆ ನಿಮ್ಮ ಹಿಂದಿ ಮುಂದೆ ಅವ್ರಿಗೆ ಏನು ಮಾಡ್ತೀವಿ ಅಂತಂದ್ರು ಅದಕ್ಕೆ ನಾವು ಹೇಗಿನ ಇದನ್ನು ಹಿಂಗೆ ತಪ್ಪನ್ನು ಸಹಕಾರ ಮಾಡಬೇಕು ಮತ್ತು ಅವ್ರಿಗೆ ಯಾಕಂದ್ರೆ ಏನಾದ್ರೆ ಯಾಕಂದ್ರೆ ಬೆಳಗಾವಿ ಹಾಲು ಎರಡು ಆಡಳಿತ ಮಂಡಳಿ ಸದಸ್ಯರು ಇರ್ತಾರೆ ಆದರೆ ಡೈರೆಕ್ಟ್ ಇರ್ತಾರೆ ಅಂದ್ರೆ ಅದನ್ನೊಂದು ನನ್ನ ಕ್ಷೇತ್ರಕ್ಕೆ ತಗೋತಾ ಇದ್ದೀನಿ ಅರ್ವಾಮತ ಮತ ಕ್ಷೇತ್ರಕ್ಕೆ ಅಂದ್ರೆ ಅದನ್ನು ನನಗೂ ಕ್ಷತ್ರಿಯ ಸಮಾಜಕ್ಕೆ ಒಂದು ಪ್ರತಿನಿಧಿ ಕೊಟ್ಟಂಗೆ ಆಗ್ತೀವಿ ಅದಕ್ಕೆ ಬೆಳಗಾವಿ ಹಾಲು ಒಕ್ಕೂರ್ಗೆ ಅವರ ನಾಮ ನಿರ್ದೇಶಕ ಮಾಡ್ಕೊತಾ ಇದ್ದೀನಿ ಎರಗಟ್ಟಿನಲ್ಲಿ ಆಮೇಲೆ ನಮ್ಮ ಅರಮ ವಿಧಾನಸಭಾ ಕ್ಷೇತ್ರವನ್ನು ಮಾಡ್ಕೋತಾ ಇದ್ದೀನಿ ಮಾಡಿದ್ರೆ ಎಲ್ಲರಿಗೂ ಬ್ಯಾಲೆನ್ಸ್ ಮಾಡಿ ನಾವೆಲ್ಲ ನಮ್ಮ ಜನಕ್ಕೂ ಹೇಗೆ ನೋಡಪ್ಪ ಅವ್ರನ್ನೇ ನಾವು ಅವರು ಅವ್ರಿಗೂ ಗೌರವಪೂರ್ವವಾಗಿ ಅವ್ರದ್ದೊಂದು ಅಧಿಕಾರ ಕೊಡ್ತಾ ಕೊಡ್ತಾಯಿದ್ವಿ ಅವ್ರು ಅಧಿಕಾರದಾಗ ಇರ್ತಾರೆ ಎಲ್ಲ ಕೂಡಿ ಯಾಕಂದ್ರೆ ಈಗ ಇಬ್ಬರ ಜನ ಡೈರೆಕ್ಟರ್ದೇ ನಿಮ್ಮ ಸೌದೆ ಇಲ್ಲಿ ಈಗ ಒಕ್ಕೂಟದವ್ರು ಮೂರನೇ ಜನ ಡೈರೆಕ್ಟ್ ಆಗ್ತಾರೆ ಎಲ್ಲ ಕೂಡ ರೈತರಿಗೆ ಒಳ್ಳೆಯ ಕೆಲಸ ಮಾಡಲಿಕ್ಕೆ ಅದಕ್ಕೆ ಸಂಗೀತ ಮಾಧ್ಯಮದವ್ರು ಹೇಳಿ ನಾನು ಯಾಕಂದ್ರೆ ಕೆಲವೊಂದು ವಿಚಾರ ಇಲ್ಲಿಗೆ ಹೇಳ್ತಂತೇಳಿ ಅದಕ್ಕೆ ಅವರೆಲ್ಲ ಇದ್ದಂಥ ಸೊಸೈಟಿ ಸದಸ್ಯರು ಅವರೆಲ್ಲ ರಿಕ್ವೆಸ್ಟ್ ಮಾಡ್ಕೊಂಡ್ರು ಅಂದರೆ ಮಾನ್ಯ ಶಾಸಕ ಭಾಗದ ಡೈರೆಕ್ಟರ್ ಆದ ನಂತರ ನಮ್ಮ ಸೊಸೈಟಿ ನಮಗೆ ಅಪರ್ಥಿಗ ಏನೂ ತೊಂದರೆ ಆಗದ ಮಾನ್ಯ ಶಾಸಕರು ಒಪ್ಕೊಂಡಾರದ ನಾವು ಯಾವ ಸೊಸೈಟಿಗೂ ನಾವು ತೊಂದರೆ ಮಾಡಲ್ಲ ಈಗಾಗಲೇ ಸೌದಸ್ಯರ್ಬೋದು ಅಥವಾ ಇರ್ಬೋದು ಯಾರ ರೈತರು ತೊಂದರೆ ಆಗದಾಗ ಯಾವ ಸೊಸೈಟಿಗೆ ಸೊಸೈಟಿಗಿದಾಗ್ದಾಗ ಇಬ್ಬರು ಆಡಳಿತ ಮಂಡಳಿ ಸದಸ್ಯರು ನಿಮ್ಮೆಲ್ಲರ ಆಶೀರ್ವಾದ ದೇವಿ ಎಲ್ಲಮ್ಮ ತಾಯಿ ಆಶೀರ್ವಾದದಿಂದ ಅವಿವಿರೋದ ಆಯ್ಕೆ ಆಗಲು ಸತಸಿದ್ದ ಇಬ್ಬರು ಅವಿರೋಧ ಆಯ್ಕೆ ಅದಕ್ಕೆ ಎಲ್ಲರೂ ಸಹಕಾರ ಕೊಡಬೇಕು ಮುಂದಿನ ದಿನ ನಾವು ನಾವೆಲ್ಲರೂ ಕೂಡ ಪ್ರಾಮಾಣಿಕವಾಗಿ ಈ ಎರಡೂ ತಾಲೂಕಿಗೆ ಇನ್ನೂ ಎಷ್ಟು ಕೆಲಸ ಮಾಡೋಕ್ಕಾಗಿ ಶಕ್ತಿ ಮೇಲೆ ಕೆಲಸ ಮಾಡೋದಕ್ಕೆ ತಮ್ಮಲ್ಲಿ ಈ ವಿಷಯಕ್ಕೆ ತಮ್ಮ ಗಮನ ಮುಖಾಂತರ ಎರಡೂ ತಾಲೂಕಿನ ಜನರಿಗೆ ತರಬೇಕಾಯ್ತು ತಂದಿದ್ದು ಇನ್ನು ಮತ್ತೆ ತಮ್ಮ ಜನರು ಪ್ರಶ್ನೆ ಅಂತ ಕೇಳ್ಬೋದು